ಕವಿತಾ, ಎಲ್ಲೇ ಇನ್ನನ ಆ ಗಂಗನ್ ಕರ್ಕೊಂಡು ನಮ್ಮ ಸೂರ್ಯ ಬರ್ಲೇ ಇಲ್ಲ. ಹಾ, ಅವಳೇನಾದ್ರೂ ತಿರ್ಗಾ ಏನಾದ್ರೂ ಅದು ಇದು ಅಂತ ಹೇಳಿ ನಕ್ರ ಮಾಡಿದ್ಲು ಹೆಂಗೆ ಬರಲ್ಲ ಅಂತಾನ? ಹಾ, ಬೇರೆ ಮನೆ ಮಾಡುವಂತಾನ? ಅಯ್ಯೋ ಅತ್ತೆ, ಜಾಸ್ತಿ ದಿನ ಆಯ್ತಲ್ವಾ ಸೂರ್ಯನ ಹೋಗಿ ಅಲ್ಲಿ ಅವ್ರ ಅಪ್ಪ ಅಮ್ಮ ಇಂತಾಗೆ ಅವ್ರ ತಂಗಿ ಹತ್ರ ಎಲ್ಲ ಮಾತಾಡ್ಕೊಂಡು, ಅವ್ನ ಮೊದ್ಲೇ ತರಲೆ ಜಾಸ್ತಿ ಮಾತಾಡ್ತಾನೆ, ಏ, ಅದಕ್ಕೆ ನಿಧಾನವಾಗಿ ಬರ್ತಾನೆ ಬಿಡಿ, ಕರ್ಕೊಂಡು ಬಂದೇ ಬರ್ತಾನೆ. ಹಾ, ಗಂಗನ್ಗೂ ಇವಾಗ ಗೊತ್ತಾಗೈತೆ, ತವ್ರ ಮನೇಲಿ ಇದ್ರೆ ಎಷ್ಟು ಬೆಲೆ ಇರುತ್ತೆ, ಗಂಡನ ಮನೆಗಿದ್ರೆ ಎಷ್ಟು ಬೆಲೆ ಕೊಡ್ತಾರೆ ಎಲ್ಲ ನಾ ಜನಗಳು ಅಂತಾನ. ಅವಳಿಗೂ ಈಗ ಅರ್ಥ ಆಗಿರುತ್ತೆ, ಬಂದೇ ಬರ್ತಾಳೆ. ಹಾ, ಬರ್ಲೇಬೇಕು, ಬರ್ಲಿಲ್ಲ ಅಂತಂದ್ರೆ ಅವ್ರ ಅಮ್ಮ ಅಂತನೂ ಅಲ್ಲಿ ಇಟ್ಕೊಂಬಲ್ಲ ಇನ್ಮೇಲೆ. ಹಾ, ಹಂಗಂತ ಹೇಳ್ತು. ನಾನೆಲ್ಲ ಬುದ್ಧಿ ಹೇಳಿ ಕಳಿಸ್ತೀನಿ ಬಾರಪ್ಪ, ಅವಳೇ ಅವಳ ಹತ್ರನೇ ಕ್ಷಮೆ ಕೇಳಿಸ್ತೀನಿ ಅಂತ ಹೇಳಿ ಅವ್ರ ಅಮ್ಮನೇ ಹೇಳ್ತಾವ ಅಕ್ಕ ಆ, ಶಾಂತಕ್ಕ. ಹೌದಾ, ಶಾಂತಮ್ಮೇನು ಒಳ್ಳೆಯವಳು, ಅದೇ ಆಗ ಅವನು ಅವ್ರ ಅಪ್ಪನೇ ಶಂಕರ ಏ ಒಂದಿಟ್ಟು ಮಗಳ ಕಡೆಗೆ ಸಪೋರ್ಟು ಅವಂದು. ಮಗಳು ಓದ್ತಾಳೆ, ಅವಳು ಏನ್ ಮಾಡಿದ್ರು ಒಳ್ಳೇದೇ ಮಾಡ್ತಾಳೆ ಅಂತಾನ ಹೇಳ್ತಿರ್ತಾನೆ. ಹಾ, ಅವಳ ಸಪೋರ್ಟ್ ಅವನ ಸಪೋರ್ಟಿಂದಾನೆ ಇವಳು ಈ ಗಂಗಾ ಜಗಳ ಮಾಡ್ಕೊಂಡು ಹೋಗಿರೋದು, ನಮ್ಮಪ್ಪ ಏನು ಅಂಬಲ್ಲ ಅಂತಾನೆ. ಹಾ, ಅಪ್ಪ ಏನು ಬೈದಿದ್ರೆ ಅವತ್ತೇ ವಾಪಸ್ ಬಂದಿರೋಳು ಇನ್ನೊಂದ್ ದಿವ್ಸದಾಗೆ. ಹೋಗ್ಲಿ ಬಿಡಿ ಅತ್ತೆ, ಮಗಳು ಅಂದಮೇಲೆ ಅಪ್ಪ ಯಾರಿಗೆ ಎಲ್ಲರಿಗೂ ಪ್ರೀತಿ ಇದ್ದೇ ಇರುತ್ತೆ, ತನ್ನ ಮಕ್ಕಳೇ ಗ್ರೇಟು ಅಂತನ ಏನು ಮಾಡೋಕ್ಕಾಗಲ್ಲ. ಈಗ ಅವ್ರಿಗೆ ಆ, ಅರ್ಥ ಆಗಿರುತ್ತೆ ಗಂಗಾ ಏನ್ ಮಾಡಿದಾಳೆ ಅಂತನ ಅವ್ರು ಇವಾಗ ಕಳಿಸ್ಕೊಡ್ತಾರೆ. ಹಾ, ಬುದ್ಧಿ ಹೇಳಿ ಮಗಳಿಗೆ, ನೀವೇನ್ ತಲೆ ಕೆಡಿಸ್ಕೋಬೇಡಿ, ಸುಮ್ಮನೆ ಇರಿ. ಅಗೋ ಬಂದೇ ಬಿಟ್ರು ಕಣಿ ಕವಿತಾ, ಗಂಗಾನೂ ಸೂರ್ಯನು. ಗಂಗಾ ಬಂದ್ಯಾ? ಅಂತೂ ಇಂತೂ ಈಗ್ಲಾದ್ರೂ ಗಂಡನ ಮನೆಗೆ ಬರ್ಬೇಕು ಅಂತ ಅನ್ನಿಸ್ತಲ್ಲ ನಿನ್ಗೆ, ಅಷ್ಟೇ ಸಂತೋಷ ನಮ್ಗೆಲ್ರಿಗೂ. ಹ್ಮ್, ನೀನ್ ಇಲ್ದೆ ಈ ಮನೆ ಒಂಥರ ಬಿಕೋ ಅನಿಸ್ತಿತ್ತು. ಹ್ಮ್, ಈಗ ಬಂದ್ಯಲ್ಲ, ಎಲ್ಲ ಸರಿ ಆಯ್ತು, ಬಾ.
ಹೌದದ್ಕೆ ಗಂಗಾ ಇಲ್ಲದೆ ತುಂಬ ಬಿಕೋ ಅನ್ನಿಸ್ತಾ ಇತ್ತು ಮನೆ. ಹ್ಮ್.
ಗಂಗಾ, ನನ್ನ ಮಗ ತುಂಬಾ ತುಂಟ ಕಣೆ ಇವನು ಸೂರ್ಯ, ಯಾರ ಹತ್ರನೂ ಜಗಳ ಆಡ್ದವನಲ್ಲ ಒಂದ್ ದಿವಸನೂ ಮನೇಲಿ. ಹ್ಮ್, ಸುಮ್ಮನೆ ಜಗಳ ಮಾಡಿದ್ರು ಒಂದ್ ಗಂಟೆನೂ ಅವನ್ಗೆ ಸಿಟ್ ಮಾಡ್ಕೊಂಡಿರಕ್ ಬರೋದೇ ಇಲ್ಲ. ಹ್ಮ್, ಅದಕ್ಕೆ ನಿನ್ನ ಕರ್ಕೊಂಬರಕ್ ಬಂದಿದ್ದಾನೆ, ಅವನಿಗೆ ಸಿಟ್ಟಿಲ್ಲ. ನೀನ್ ಮಾಡಿರೋ ಇದಕ್ಕೆ ಇನ್ನೊಬ್ಬ ಯಾರಾದ್ರೂ ಆಗಿದ್ರೆ ಕರ್ಕೊಂಬರ್ತಾ ಇರ್ಲಿಲ್ಲ, ಅಲ್ಲೇ ಬಿಟ್ಟಿರೋರು. ನಾನ್ ಬರಲ್ಲ ಕರ್ಕೊಂಬರಕ್ಕೆ, ಬೇಕಂದ್ರೆ ಅವಳೇ ಬರ್ಲಿ ಅಂತ ನಾ ಹೇಳಿ ಸುಮ್ಮನಾಗಿರೋಳು ಆಗಿರೋರು. ಆ ನನ್ನ ಮಗ ಆಗಕ್ಕೆ ನಿನ್ನ ಕರ್ಕೊಂಡ್ ಬಂದಿದ್ದಾನೆ, ಇನ್ಮೇಲಾದ್ರೂ ಅಂತ ಆಸೆ ಎಲ್ಲ ಇಟ್ಕೊಂಬಕ್ ಹೋಗ್ಬೇಡ. ಒಳ್ಳೆ ಮನೆಗೆ ಬಂದಿದೀಯಾ? ಆ ನಿನ್ನ ಗಂಡನು ತುಂಬಾ ಒಳ್ಳೆಯವನು. ಹಾ, ಅವನಷ್ಟು ಖುಷಿ ಖುಷಿಯಾಗಿ ನಗ್ನಗ್ತಾ ಇರೋರು ಯಾರು ಇಲ್ಲ ಈ ಮನೆಗೆ. ಅವನ ಜೊತೆ ಚೆನ್ನಾಗಿರೋದ್ ಕಲ್ತ್ಕ ಅಂತ ದುರಾಸೆ ಎಲ್ಲ ನಾ ಬಿಟ್ಬಿಡು ಇನ್ಮೇಲೆ. ಹಾ, ಬೇರೆ ಹೋಗ್ಬೇಕು ಅದು ಇದು ಅಂತನ. ಹಂಗೇನಿಲ್ಲ ಅತ್ತೆ, ಏನೋ ಯಾವತ್ತಿದ್ರು ಬೇರೆ ಹೋಗ್ಬೇಕಲ್ವಾ, ಅದನ್ನ ಈಗಲೇ ಹೋಗೋಣ ಅಂತ ಹೇಳ್ದೆ ಅಷ್ಟೇ ಒಂದ್ ಮಾತು. ಅದಕ್ಕೆ ಇವ್ರು ಸಿಟ್ ಮಾಡ್ಕೊಂಡ್ರು. ಹೋಗ್ಲಿ ಬಿಡಿ, ಇನ್ಮೇಲೆ ನಾನೇನ್ ಕೇಳಲ್ಲ ಆ ಥರ ಏನು. ಹ್ಮ್, ಏನೋ ತಿಳಿದೆ ಏನೋ ಮಾತಾಡ್ಬಿಟ್ಟೆ ಅವಾಗ, ಕ್ಷಮಿಸ್ಬಿಡಿ. ಹ್ಮ್, ಇನ್ಮೇಲೆ ನಾನೇನು ಆ ಥರ ಏನು ಕೇಳಲ್ಲ. ಹ್ಮ್, ಹೌದಾ, ಹೋಗ್ಲಿ ಬಿಡು, ಈಗ್ಲಾದ್ರೂ ಅರ್ಥ ಆಯ್ತಲ್ಲ. ಹ್ಮ್, ಬೇರೆ ಹೋಗೋದೇನೋ ಯಾವತ್ತಿದ್ರೂ ಹೋಗ್ಲೇಬೇಕು, ಅಣ್ಣ ತಮ್ಮಗಳು ಯಾವಾಗ್ಲೂ ಸಾಯತಕ್ಕ ಯಾರು ಜೊತೆಗಿರಲ್ಲ. ಆದ್ರೆ ಇರೋ ತಕನಾದ್ರೂ ಖುಷಿ ಖುಷಿಯಾಗಿ ಇರಬೇಕು. ಇನ್ನೆಷ್ಟು ದಿನ ಇರ್ತೀಯ ಹೇಳು? ಹಾ, ನಮ್ಮ ಸೂರ್ಯನ್ಗೆ ಅವ್ರ ಅಣ್ಣ ಅತ್ತಿಗೆ ಅಂದ್ರೆ ತುಂಬಾ ಪ್ರೀತಿ, ಅದಕ್ಕೆ ಅವನಿಗೆ ಬೇರೆ ಹೋಗಕ್ಕೆ ಇಷ್ಟ ಇಲ್ಲ. ನೀನು ಅಷ್ಟೇನೆ, ಅವನ ಇಷ್ಟ ಕಷ್ಟನ ಅರ್ಥ ಮಾಡ್ಕೊಂಡು ಜೀವನ ಮಾಡಿದ್ರೆ ಸುಖವಾಗಿರ್ತೀಯ. ಇಲ್ದಿದ್ರೆ ನಿನ್ ಜೀವನನೇ ಹಾಳಾಗೋಗುತ್ತೆ, ನನ್ನ ಮಗನ ಜೀವನ ಹಾಳಾಗೋದಲ್ದೇನೆ. ಹಾ, ಅರ್ತ್ಕೊಂಡು ನಡೆದ್ರೆ ಸಂಸಾರ.
ಅಯ್ಯೋ ಅತ್ತೆ, ಏನ್ ಇಲ್ಲೇ ಎಲ್ಲನ ನೀವು ನೀತಿ ಕತೆ ಹೇಳ್ಕೊಂಡು ಕುಕ್ಕೊಂಡಿದ್ದೀರಲ್ಲ, ಹೋಗ್ಲಿ ಬಿಡಿ, ಈಗಿನ ಬಂದಿದ್ದಾಳೆ, ಒಳಕ್ ಬರ್ಲಿ. ಆ ಬಿಡಿ, ನಡಿ ಗಂಗಾ ಒಳಿಕೆ. ಸೂರ್ಯ ಕರ್ಕೊಂಡು ನಡಿ ಅವನು ಅವಳನ್ನ ಒಳಿಕೆ. ಗಂಗಾ ನಡಿ ಒಳಿಕೆ.
ಗಂಗಾ ನಡಿ ಗಂಗಾ ಒಳಿಕೆ.
ಓ ಬಂದೇ ಬಿಟ್ಲು ನೋಡು. ಏ ಗುಂಡ, ನಿಮ್ ಚಿಕ್ಕತ್ತೆ ಬಂದೇ ಬಿಟ್ಲು ನೋಡು. ಹ್ಮ್ ಗಂಗಾ, ಇವನು ಹುಟ್ಟಾಗಿಂದ ನೀನು ಇವನ್ ನೋಡಕ್ಕೆ ಬಂದಿರ್ಲಿಲ್ಲ. ಇವನು ಎಷ್ಟು ಕೈಯಲ್ಲಿ ಕೇಳ್ತಿದ್ದ ಗೊತ್ತಾ, ನಮ್ ಚಿಕ್ಕತ್ತೆ ಎಲ್ಲೋದ್ಲು ಚಿಕ್ಕತ್ತೆ ಎಲ್ಲೋದ್ಲು ಅಂತನ. ನೀನ್ ನೋಡಿದ್ರೆ ಇದೇ ಊರಲ್ಲಿ ಇದೆಯಾ, ಬಂದ್ ನೋಡ್ಲೇ ಇಲ್ವಲ್ಲ ಗಂಗಾ ನಿನ್ನ ಅಳಿಯನ್ನ.
ಹೌದಾ, ನಿನ್ ಮಗ ಅಲೇನೆ ಅಷ್ಟು ದೊಡ್ಡನಾಗ್ಬಿಟ್ನಾ ಮಾತಾಡೋವಷ್ಟು? ಹಾ
ಹ್ಞೂ ಕಣೋ ಅಣ್ಣ, ನನ್ನ ಮಗ ಅಂದ್ರೆ ಏನ್ ಅನ್ಕೊಂಡಿದ್ಯಾ, ಮೂರ್ ತಿಂಗಳಿಗೆ ಮಾತಾಡ್ತಾನೆ ಗೊತ್ತಾ? ಹಾ ಏ ನಿನ್ನಂಗಲ್ಲ, ಎರಡು ವರ್ಷ ಮೂರು ವರ್ಷ ತನಕ ಕಾಯಕ್ಕೆ.
ಆಹಾ, ಯಾರ ಕಿವಿಗಾದ್ರೂ ನೋವು ಬಿಡು ಬಿಡು ನಂದಿನಿ, ಮೂರು ತಿಂಗಳಿಗೆ ಮಾತಾಡ್ತಾನಂತೆ. ಹಾ ಅಲ್ಲ, ಅವನಿನ್ನು ಎದ್ದು ನೆಟ್ಟು ಕೂತ್ಕೊಂಬಕ್ಕೆ ಬರಲ್ಲ, ಅದರಲ್ಲಿ ಮಾತಾಡ್ತಾನಂತೆ ಮಾತು. ಹ್ಮ್ ಏನಲ್ಲೇ ಕಳ್ಳ ಮಾತಾಡ್ತೀಯೇನೋ?
ಹ್ಞೂ ಮಾತಾಡ್ತಾನೆ, ನೋಡ್ತಾ ಇರು. ಹ್ಮ್ ಅವನು ಬೇರೆಯವ್ರ ಹತ್ರ ಮಾತಾಡಲ್ಲ, ನನ್ನ ಹತ್ರ ಮಾತ್ರ ಮಾತಾಡ್ತಾನೆ, ನೀವು ಯಾರು ಇಲ್ಲದೆ ಇದ್ದಾಗ. ಹ್ಮ್
ಹ್ಞೂ ಮಾತಾಡ್ತಾನೆ ಮಾತಾಡ್ತಾನೆ, ಹೌದೌದು. ಏನ ನಿಮ್ಮ ಅಮ್ಮನ ಹತ್ರ ಮಾತ್ರ ನೀನು ಮಾತಾಡೋದು, ಮಾವನ ಹತ್ರ ಮಾತಾಡಲ್ವಾ? ಹಾ ಇವನಿಗೆಲ್ಲಿ ಮಾತಾಡಕ್ ಬರುತ್ತೆ, ಬರೀ ಹುಚ್ಚೆ ಮಾಡೋದೊಂದು ಬರುತ್ತೆ ಅಷ್ಟೇ. ಎತ್ಕೊಂಡ ತಕ್ಷಣ ಮ್ಯಾಕೆ ತೀರ್ಥ ಬಿಟ್ಬಿಡ್ತಾನೆ, ಅದಕ್ಕೆ ಇವನ್ ಎತ್ಕೊಂಬದೇ ಇಲ್ಲ ನಾನು. ಹ್ಮ್ ಯಾವಾಗ ಎತ್ಕೊಂಡ್ರು ತೀರ್ಥ ಸುರಿಗ್ ಬಿಡ್ತಾನೆ ನನ್ನ ಮ್ಯಾಕೆ.
ಹ್ಞೂ ಕಣೋ, ನೀನು ಅಂದ್ರೆ ಅವನಿಗೂ ಅಷ್ಟೊಂದು ಪ್ರೀತಿ, ಅದಕ್ಕೆ ನಿನ್ನ ಎತ್ಕೊಂಡ ತಕ್ಷಣ ಹುಚ್ಚೆ ಮಾಡ್ತಾನೆ ನಿನ್ ಮ್ಯಾಕೆ. ಹಾ ಇರ್ಲಿ ಬಿಡ, ಏನು ಆಗಲ್ಲ. ಹಾ
ಗಂಗಾ ಗಂಗಾ, ನೀನು ನಮ್ಮ ನಂದಿನಿ ಪಾಪುನ ನೋಡೇ ಇಲ್ಲ ಅಲ್ವಾ? ಬಾ ನೋಡ್ಬಾ, ಮಾತಾಡ್ಸ್ಬಾ, ಎಷ್ಟು ಚೆನ್ನಾಗಿದ್ದಾನೆ ನೋಡ್ಬಾ.
ಹೌದಾ? ಅದು ನಾನು ಬರಬೇಕು ಅನ್ಕೊಂಡೆ ನಂದಿನಿ ನೋಡಕ್ಕೆ, ಆದ್ರೆ ಬರಕ್ಕೆ ಟೈಮ್ ಸಿಗ್ಲಿಲ್ಲ, ಸಾರಿ.
ಟೈಮ್ ಸಿಗ್ಲಿಲ್ಲ ಅಲ್ಲ, ನಿನಗೆ ಮನ್ಸಿರ್ಲಿಲ್ಲ ಅಷ್ಟೇ ಬರಕ್ಕೆ. ಹಾ ಬಾ, ಈಗ್ಲಾದ್ರೂ ನೋಡ್ಬಾ ಎಷ್ಟು ಚೆನ್ನಾಗಿದ್ದಾನೆ ಅಂತಾನ.
ಅಯ್ಯೋ ಅಣ್ಣ ಹೋಗ್ಲಿ ಬಿಡ, ನೀನ್ ಸುಮ್ಮನೆ ರೇಗಿಸ್ಬೇಡ ಗಂಗನ್ನ. ಹೆಂಗೋ ಬಂದಿದ್ದಾಳಲ್ಲ ಗಂಗಾ. ಗಂಗಾ ನೋಡ್ಬಾ, ಎತ್ಕೋಬಾ ನಿನ್ನ ಅಳಿಯನ್ನ. ಏ ಗುಂಡ, ಚೆನ್ನಾಗಿದೀಯೇನೋ? ಆ ಅಲ್ಲಿ ಪಿಳಿ ಪಿಳಿ ಕಣ್ಣು ಬಿಡ್ತಾ ಇದ್ದಾನೆ. ಹ್ಮ್ ಚೆನ್ನಾಗಿದ್ದಾನೆ ನಂದಿನಿ, ನಿನ್ ಗಂಡನ್ ತರನೇ ಇದ್ದಾನೆ. ಹೌದಾ? ಸರಿ ಆಯ್ತು ಗಂಗಾ, ಹೆಂಗೋ ನೀನು ನಮ್ಮ ಮನೆಗೆ ಬಂದೆ, ತುಂಬಾ ಸಂತೋಷ ಆಯ್ತು ನನಗೆ. ಅದೊಂದು ಬೇಜಾರಿತ್ತು, ಹ್ಮ್ ಗಂಗಾ ಒಬ್ಳು ಇದ್ದಿದ್ರೆ ನಮ್ಮ ಮನೆ ತುಂಬಾ ಚೆನ್ನಾಗಿರೋದಲ್ಲ ಅಂತನ. ಹೆಂಗೋ ಈಗ ಅದನ್ನು ನೆರವೇರ್ತಲ್ಲ, ತುಂಬಾ ಸಂತೋಷ ಆಯ್ತು ಗಂಗಾ. ಸರಿ ಆಯ್ತು ನಂದಿನಿ, ನಾನು ರೂಮ್ ಒಳಗೆ ಬ್ಯಾಗ್ ತಗೊಂಡೋಗಿ ಇಟ್ಟು ಬರ್ತೀನಿ.
ಇವತ್ತು ಗಂಗಾನು ಬಂದ್ಲು. ಆ ನಮ್ಮ ಮನೆಯವರು ಎಲ್ಲರೂ ತುಂಬ ಖುಷಿಯಾಗಿದ್ದಾರೆ. ಇದೇ ಖುಷಿಗೆ ಅಮ್ಮ ಇವತ್ತೇನ ಸ್ಪೆಷಲ್ ಮಾಡಕ್ಕೆ ಹೇಳಮ್ಮ ಮನೆಗೆ ಅತ್ತಿಗೆಗೆ.
ಸ್ಪೆಷಲ್ ಏನೋ ಸ್ಪೆಷಲ್ ಮಾಡಬೇಕು? ಹಾ
ಅಮ್ಮ ಅಷ್ಟೇ ಅಲ್ಲ, ಇವತ್ತಿಗೆ ನಮ್ಮ ನಂದಿನಿ ಮಗು ಹುಟ್ಟಿ ಮೂರು ತಿಂಗಳು ಕಂಪ್ಲೀಟ್ ಆಯಿತು. ಹ್ಞೂ ಅದಕ್ಕೂ ಆಮೇಲೆ ಗಂಗಾ ಬಂದಿದ್ಕು ಎಲ್ಲದಕ್ಕೂ ಸೇರಿಸಿ ಏನಾನ ಸ್ವೀಟ್ ಮಾಡಿ ಅತ್ತಿಗೆ.
<laughs> ಮೂರ್ ತಿಂಗಳಿಗೆ ಯಾರಾದ್ರೂ ಸ್ವೀಟ್ ಮಾಡ್ತಾರೇನೋ ಸೂರ್ಯ? ಹಾ ವರ್ಷಕ್ಕೆ ಬರ್ತಡೇ ಮಾಡಿದಾಗ ಮಾಡ್ತಾರೆ. ಮೂರ್ ತಿಂಗಳಿಗೂ ಆರು ತಿಂಗಳಿಗೂ ಎಲ್ಲ ಸೆಲೆಬ್ರೇಟ್ ಮಾಡಕ್ಕೆ ಏನ ನಾವೇನೇನು ಫಿಲಮ್ ಹೀರೋ ಹೀರೋಯಿನ್ಗಳ? ಹಾ ಹಳ್ಳಿಲಿ ಯಾರು ಆ ಥರ ಮಾಡಲ್ಲ.
ಅಯ್ಯೋ ಒಟ್ಟಿನಲ್ಲಿ ಏನೋ ಒಂದು ಈಗ ನಮ್ಮ ಮನೆಗೆ ಸ್ವೀಟ್ ಮಾಡ್ಬೇಕಷ್ಟೇ. ನನಗೆ ಇವತ್ತು ಸ್ವೀಟ್ ತಿನ್ನಬೇಕು ಅಂತ ಅನ್ನಿಸ್ತೈತೆ.
ಯಾಕಪ್ಪ ಎಂಟಿ ಬಂದಿರೋ ಖುಷಿಗ ಆ ತರ ಹೇಳಿದ್ರೆ ನಾವೆಲ್ಲ ಆಡ್ಕಂತೀವಿ ಅಂತನ? ನಂದಿನಿ ಪಾಪ ಹುಟ್ಟಿ ಮೂರ್ ತಿಂಗಳಾಗೈತೆ ಅಂತ ಹೇಳ್ತಾ ಇದ್ಯಾ? ಹಾ ಹ್ಞೂನಮ್ಮ, ಎಂಟಿ ಬಂದಿರೋ ಖುಷಿಗೇನೆ. ನನ್ನ ಮಗ ಹುಟ್ಟಿ ಏನು ಇನ್ನೂ ಮೂರ್ ತಿಂಗಳಾಗಿಲ್ಲ. ಹಾ, ಇವನು ಸುಳ್ಳು ಹೇಳ್ತಾ ಇದ್ದಾನೆ, ಇವನಿಗೇನ್ ಗೊತ್ತೇ ಇಲ್ಲ ನನ್ನ ಮಗನ್ ಬರ್ತಡೇ ಯಾವತ್ತು ಯಾವತ್ತು ಹುಟ್ಟಿರೋದು ಇವನು ಅಂತಾನ. ಆಯ್ತು ಬಿಡು ನಂದಿನಿ, ಸುಮ್ಮನೆ ಯಾಕೆ ರೇಗಿಸ್ತೀರಾ ಅವನ್ನ? ಆಯ್ತು, ಇವತ್ತು ಸ್ವೀಟ್ ಮಾಡೋಣ, ಸೂರ್ಯನ್ಗೆ ಇಷ್ಟವಾಗಿರೋಂಥ ಸ್ವೀಟೇ ಮಾಡೋಣ.
ಏನ್ ಎಲ್ರು ಎಲ್ರು ನಿಂತ್ಕೊಂಡು ಏನ್ ಮಾಡ್ತಾ ಇದ್ದೀರಾ? ಹಾ?
ಏನು ಇಲ್ಲ ಅಣ್ಣ, ಸೂರ್ಯಣ್ಣ ಹೋಗಿ ಗಂಗನ್ ಕರ್ಕೊಂಬಂದ, ಅದೇ ಖುಷಿಗೆ ಇವನಿಗೆ ಸ್ವೀಟ್ ತಿನ್ನಂಗಾಗೈತಂತೆ ಅಣ್ಣನಿಗೆ, ಅದಕ್ಕೆ ಏನಾದ್ರು ಸ್ವೀಟ್ ಮಾಡಿ ಅತ್ತಿಗೆ ಅಂತ ನಾತಿಗೆ ಹೇಳ್ತಿದ್ದ. ಅದಕ್ಕೆ ಸುಮ್ಮನೆ ಮಾತಾಡ್ತಿದ್ವಿ ಅಷ್ಟೇನೆ. ಹಾ.
ಹೌದೇನು ಸೂರ್ಯ, ಗಂಗಾ ಬಂದ್ಲಾ? ಹ್ಞೂ ಅಣ್ಣ, ನಾನೇ ಹೋಗಿ ಕರ್ಕೊಂಬಂದೆ. ರೂಮ್ ಒಳಗೆ ಹೋಗಿದ್ದಾಳೆ. ಓ ಗಂಗಾ, ಬಂದ್ಯೇನಮ್ಮ? ಚೆನ್ನಾಗಿದೀಯಾ? ನಿಮ್ಮ ಅಪ್ಪ ಅಮ್ಮ ಎಲ್ಲ ಚೆನ್ನಾಗಿದ್ದಾರಾ?
ಹ್ಞೂ ಬಾವ, ಎಲ್ಲರೂ ಚೆನ್ನಾಗಿದ್ದಾರೆ. ನೀವು ಚೆನ್ನಾಗಿದ್ದೀರಾ? ನಿಮ್ ಕಾಲೆಲ್ಲ ಸರಿಯಾಗಿ ಹುಷಾರಾದ್ರ? ಈಗ ಏನು ತೊಂದರೆ ಇಲ್ವಾ?
ತೊಂದರೆ ಏನೂ ಇಲ್ಲಮ್ಮ, ಚೆನ್ನಾಗಿದ್ದೀನಿ. ಇವಾಗ ಮುಂಚೆ ಥರನೇ ಓಡಾಡ್ಕೊಂಡಿದ್ದೀನಿ. ಹಾಂ, ಹೆಂಗೋ ನೀನು ಬಂದಿರೋದು ನಮಗೂ ಸಂತೋಷ ಆಯ್ತಮ್ಮ.
ಸರಿ ಆಯ್ತು ಬಾವ. ಹ್ಮ್ ರೀ ಸೂರ್ಯ ಸ್ವೀಟ್ ಮಾಡ್ರಿ ಏನಾದ್ರು ಅಂತ ಹೇಳ್ತಿದ್ದಾನೆ, ಏನ್ ಮಾಡ್ಲಿ ರೀ? ಹಾ, ಪಾಯಸ ಮಾಡ್ಲಾ?
ಅಯ್ಯೋ ಪಾಯಸ ಬೇಡ ಕವಿತಾ, ಸೂರ್ಯನ್ಗೆ ಒಬ್ಬಟ್ಟಂದ್ರೆ ತುಂಬ ಇಷ್ಟ. ಹೆಂಗೂ ಇವಾಗ ಮಾವಿನಕಾಯಿ ಸೀಸನ್ ಅಲ್ವಾ, ಮಾವಿನ ಬಿಟ್ಟಿದ್ದಾವೆ, ಹೊಲ್ದತ್ರ ಇಟ್ಟಿದ್ದೀನಿ, ಗುಡ್ಲಾಗೆ ಹಣ್ಣಾಗಿದ್ದಾವೆ, ತಗೊಂಬರ್ತೀನಿ. ಸೀಕರಣೆ ಮಾಡ್ಬಿಟ್ ಮಾಡಿಬಿಡೋಣ, ಒಬ್ಬಟ್ಟು ಮಾಡು. ಹ್ಞೂ, ಸೀಕರಣೆ ಹಾಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಹೌದು, ಅದಕ್ಕೆ ಒಬ್ಬಟ್ಟೆ ಮಾಡಿ ಒಬ್ಬಟ್ಟೆ ಮಾಡಿ.
ಸರಿ ಆಯ್ತು, ಅಣ್ಣ ತಮ್ಮ ಹೇಳಿದ್ಮೇಲೆ ಇನ್ನೇನೈತೆ, ಒಬ್ಬಟ್ಟು ಮಾಡ್ತೀನಿ, ನೀವು ಹೋಗಿ ಮಾವಿನ ತಗೊಂಬನ್ನಿ, ಚೆನ್ನಾಗಿರೋದು. ಹ್ಮ್.
ಸರಿ, ಅದಕ್ಕೆ ನಾನು ಈಗಲೇ ಹೋಗಿ ತಗೊಂಬರ್ತೀನಿ. ಸೂರ್ಯ, ನಾನು ಬರ್ತೀನಿ ಇರೋ. ಬಾ ಅಣ್ಣ, ಹೋಗೋಣ ಇಬ್ರು.
ಕವಿತಾ ಹೋಗು, ಒಬ್ಬಟ್ಟು ಮಾಡೋಗು. ಗಂಗಾನು ಬಂದಿದ್ದಾಳೆ, ಅವಳು ನಿನ್ ಜೊತೆಗೆ ಸಹಾಯ ಮಾಡ್ತಾಳೆ. ನಾನು ಇಲ್ಲೇ ಹೊರಗಡೆ ಹೋಗಿ ಬರ್ತೀನಿ. ಅಯ್ಯೋ ಬೇಡ ಬಿಡಿಯತ್ತೆ, ಇವತ್ತಿನೂ ಮನೆಗೆ ಬಂದಿದ್ದಾಳೆ, ಅವಳೊಂದು ಸ್ವಲ್ಪ ರೆಸ್ಟ್ ತಗೊಂಬ್ಲಿ, ನಾನು ಒಬ್ಳೇ ಮಾಡ್ತೀನಿ. ಹಾ, ನಾನು ಬರ್ತೀನಿ ಅತ್ತಿಗೆ. ಪಾಪುನ ಗಂಗನ್ ಕೈ ಕೊಡ್ತೀನಿ, ಗಂಗಾನೇ ಮನಗ್ತಾಳೆ ಅವಳ. ನೀನು ಹಾಲು ಕುಡ್ದಿದ್ದಾನೆ ಮನಿಕಂತನೀಗ. ಗಂಗಾ ತಗೋ ಗಂಗಾ, ರೂಮಲ್ಲಿ ಮನಗಿಸ್ಬಿಡು. ಹಂಗೆ ನೀನು ಹೆಂಗೂ ಎತ್ಕೊಂಡಿಲ್ವಲ್ಲ, ಎತ್ಕೊಂಡು ಸ್ವಲ್ಪ ಆಟ ಆಡಿಸಿ ಮನಗ್ಸು. ನಾನು ಅತ್ತಿಗೆನು ಒಬ್ಬಟ್ಟು ಮಾಡ್ತೀವಿ. ಪರವಾಗಿಲ್ಲ ನಂದಿನಿ, ನಾನೇನೆ ಒಬ್ಬಟ್ಟು ಮಾಡೋಕ್ಕೆ ಸಹಾಯ ಮಾಡ್ತೀನಿ, ನೀನು ಹೋಗಿ ಮನಗ್ಸೋಗೋಗಿ. ಹಾ, ಅವನ್ನ ಮನಗ್ಸೋದು ನನಗೆ ಗೊತ್ತಾಗಲ್ಲ, ನಿನಗಾದ್ರೆ ರೂಢಿ ಇರುತ್ತಲ್ವಾ ಅದಕ್ಕೆ. ಹಾ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.